ಬೆಂಗಳೂರು ಗ್ರಾಮಾಂತರ ಗೆಲುವಿಗಾಗಿ congress ರಣತಂತ್ರವನ್ನು ಹೆಣೆದಿದೆ. ಕ್ಷೇತ್ರದಲ್ಲಿ congress ಅಭ್ಯರ್ಥಿ ಡಿಕೆ ಸುರೇಶ್ ಮತಬೇಟೆಯನ್ನು ನಡೆಸಿದ್ದಾರೆ. ಮಿಂಚಿನ ಸಂಚಾರ ನಡೀತಾ ಇದೆ. ಡಿಕೆ ಸುರೇಶ್ ಅವರಿಂದ ಬೆಂಗಳೂರು ಗ್ರಾಮಾಂತರ ಗೆಲುವಿಗಾಗಿ ಪಣ ತೊಟ್ಟಿದ್ದಾರೆ. ಸುಡು ಬಿಸಿಲಲ್ಲೂ ಕೂಡ ಕ್ಷೇತ್ರದಾದ್ಯಂತ ಓಡಾಡಿ ಮತಯಾಚನೆ ಮಾಡ್ತಿದ್ದಾರೆ. ಬಳಗಾರನಹಳ್ಳಿಯಲ್ಲಿ ಡಿಕೆ ಸುರೇಶ್ ಭರ್ಜರಿ ಪ್ರಚಾರವನ್ನು ಕೈಗೊಂಡಿದ್ದಾರೆ. ಅಂಬೇಡ್ಕರ್ ಪ್ರತಿಮೆಗೆ ಹಾರ ಹಾಕಿ ಸುರೇಶ್ ಮತಯಾಚಿಸಿದ್ದಾರೆ. ಗ್ಯಾರಂಟಿ ಯೋಜನೆ ಅಭಿವೃದ್ಧಿ ಹಿನ್ನೆಲೆ ಮತ ಕೇಳಿದ್ದಾರೆ ಡಿಕೆ ಸುರೇಶ್. ಇನ್ನು ಸುರೇಶ್ ಅವರಿಗೆ ಸಚಿವ ರಾಮಲಿಂಗಾರೆಡ್ಡಿ, ಶಾಸಕ ಶಿವಣ್ಣ ಸಾಥ್ ಕೊಟ್ಟಿದ್ದಾರೆ. ಆನೇಕಲ್ ಸುತ್ತಮುತ್ತ ಭರ್ಜರಿ ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ರು.
ಬಿ ಶಿವಣ್ಣವರು. ಹಾಗಾಗಿ ದಯಮಾಡಿ ನಿಮ್ಮೆಲ್ಲರ ಆಶೀರ್ವಾದ ಡಿ ಕೆ ಸುರೇಶ್ ಅವರ ಮೇಲೆ ಇರಲಿ. ಕ್ರಮ ಸಂಖ್ಯೆ ಎರಡು ಹತ್ತದ ಗುರುತಿಗೆ ಓಟು. ಇಪ್ಪತ್ತ ಆರನೇ ತಾರೀಕು ನಿಮ್ಮ ಮನೆ ಮಗನ್ನ ಉಳಿಸಿ ಬೆಳೆಸಿ ಆಶೀರ್ವಾದ ಮಾಡಬೇಕು ಅಂತೇಳಿ ಕೈ ಮುಗಿದು ಮಾಡಿ. ನೀವೇ ನಿಮ್ಮ ಮನೆ ಮಗ
ಎಲ್ಲ
ಅತಿ ಹೆಚ್ಚು ಲೀಡ್ ಕೊಡಬೇಕು ಅಂತೇಳಿ ಅಣ್ಣ ತಮ್ಮಂದ್ರ ತಾಯಿಯಂದ್ರ ಕೈ ಮುಗಿದು ಬರ್ತೇವೆ. ಬಂಧುಗಳೇ, ಬಂಧುಗಳೇ, ತಾಲೂಕಿನ ಅಭಿವೃದ್ಧಿಗಾಗಿ
ಮತ್ತೆ ನೆರೆದಿರ್ತಕ್ಕಂಥ ಎಲ್ಲ.
ತಾರೀಕು ಬಿದಿರುಗುಪ್ಪ ಎಲ್ಲ ನನ್ನ ತಾಯಂದ್ರು ಅಣ್ಣ ತಮ್ಮಂದ್ರು ಎಲ್ಲ ನಿಮ್ಮ ಮನೆ ಮನೆಯನ್ನ ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು, ಕೆಲಸ ಮಾಡಬೇಕು. ಹಾಗಾಗಿ ಅತಿ ಹೆಚ್ಚು ಕೆಲಸ ಮಾಡುವಂತ ಧೀಮಂತ ನಾಯಕ ನಿಮ್ಮ ಮನೆ ಮಗ ಡಿ ಕೆ ಸುರೇಶ್ ಅವರು. ಹಾಗಾಗಿ ಅತಿ ಹೆಚ್ಚು ಕೆಲಸ ಮಾಡಿದಂತ ನಿಮ್ಮ ಮನೆ ಮನೆಯನ್ನ ನೀವು ಉಳಿಸ್ಕೊಳ್ಳೋ ಲೆಕ್ಕದಲ್ಲಿ ದಯಮಾಡಿ ತಾವೆಲ್ಲರೂ ಸುರೇಶ್ ಅವರು.